Smart computer education YouTube ಚಾನಲ್ಗೆ ಸ್ವಾಗತ. ಇವತ್ತು ಅಕೌಂಟಿಂಗ್ ವೋಚರ್ನಲ್ಲಿ ಬರುವಂಥ ಕೊನೆಯ ವೋಚರ್ ಅಂತ ಮೆಮೊ ವೋಚರನ್ನು ಯಾವ ರೀತಿಯಾಗಿ ಎಂಟ್ರಿ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೊಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ. Travelling expenses suspense account one thousand five hundred given to sales executive in advance ಅಂತ ಇದೆ. ಸೊ ಸೇಲ್ಸ್ ಎಕ್ಸಿಕ್ಯೂಟಿವ್ಗೆ ಅಡ್ವಾನ್ಸ್ ಆಗಿ ನಾವು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸನ್ನು ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ದೀವಿ. ಸೊ ಇದನ್ನು ನಾವು ಮೆಮೊ ವೋಚರಲ್ಲಿ ಎಂಟ್ರಿ ಮಾಡಬೇಕು. ನೋಡಿ, ನಾನು ಇವಾಗ ಒಂದು ಕಂಪೆನಿನ ಕ್ರಿಯೇಟ್ ಮಾಡಿದ್ದೀನಿ. ಕಂಪೆನಿನ ಕ್ರಿಯೇಟ್ ಮಾಡಿದ ಮೇಲೆ ಅಕೌಂಟಿಂಗ್ ವೋಚರ್ಸ್ಗೆ ಹೋಗ್ತೀನಿ. ಮೆಮೊ ವೋಚರ್ ಅನ್ನೋದು ಇಲ್ಲಿ ಅಲೋ ಆಗಿರೋದಿಲ್ಲ. ಸೊ ಇದನ್ನ ಅಲೋ ಮಾಡಬೇಕು ಅಂದರೆ ಎಫ್ ಲೆವೆನನ್ನು ನೀವು ಪ್ರೆಸ್ ಮಾಡ್ಕೋಬೇಕಾಗತ್ತೆ ಆಗುತ್ತೆ. ಎಫ್ ಲೆವೆನಲ್ಲಿ ರಿವರ್ಸ್, ಇಲ್ಲಿ ನೋಡಿ, ರಿವರ್ಸಿಂಗ್ ಜರ್ನಲ್ ಆಪ್ಷನಲ್ ವೋಚರ್ ಅಂತ ಇದೆ. ಇದನ್ನು ನೀವು ಎಸ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಮೆಮೊ ವೋಚರ್ ಓಪನ್ ಆಗುತ್ತೆ. ಮೆಮೊ ವೋಚರಿನ ಶಾರ್ಟ್ಕಟ್ ಕೀ ಬಂದು ಕಂಟ್ರೋಲ್ ಎಫ್ ಟೆನ್ ಇದೆ. Control F ten control F ಟೆನ್ನನ್ನು press ಮಾಡ್ಕೊಳ್ಳಿ. ಸೊ ಇಲ್ಲಿ ಡೆಬಿಟಲ್ಲಿ ನಾವು ಏನನ್ನು ಕೊಟ್ಟಿದ್ದೀವಿ ಅಂತ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸನ್ನು ಕೊಟ್ಟಿದ್ದೀವಿ. ಸೊ ಇಲ್ಲಿ ನಾನೇನು ಮಾಡ್ತೀನಿ, ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಅಂಡರ್ ಬಂದು ನಿಮ್ಗೆ ಗೊತ್ತಿದೆ, ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಒಳಗಡೆ ಬರುತ್ತೆ ಅಂತ. ಸೊ ಇದನ್ನ ನಾನು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಸಸ್ಪೆನ್ಸ್ ಅಕೌಂಟಲ್ಲಿ ಎಷ್ಟು ಕೊಟ್ಟಿದ್ದೀವಿ, one thousand five hundred. So next credit ಯಾವ ರೂಪದಲ್ಲಿ ಹಣವನ್ನು ನಾವು ಕೊಟ್ಟಿದ್ದೀವಿ ಅಂತ, ಕ್ಯಾಶ್ ರೂಪದಲ್ಲಿ. ಸೊ ಇದು memorandum voucher means non accounting voucher ಅಂತ. ಇದು ಆಗಿದೆಯಾ ಆಗಿಲ್ವಾ ಅನ್ನೋದನ್ನು ತೋರಿಸುತ್ತೆ. ಸೊ ಇದರಲ್ಲಿ ನಾವು ಏನು ಮಾಡಬೇಕು ಅಂದರೆ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಯಾವಾಗಲೂ ನಾವು ಇದಕ್ಕೆ ವೆರಿ ಎಕ್ಸ್ ಇದು ಇಂಪಾರ್ಟೆಂಟು ನ್ಯಾರೇಷನನ್ನು ಬರಿಬೇಕಾಗತ್ತೆ, ಯಾಕಂದರೆ ಇದಕ್ಕೆ ನಾವು ಏನಕ್ಕಾಗಿ ಕೊಟ್ಟಿದ್ದೀವಿ ಅಂತ. ಸೊ ಈ ರೀತಿಯಾಗಿ ಅಡ್ವಾನ್ಸ್ ಕೊಟ್ಟಿದ್ದೀವಿ ಅಂತ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಇವರು ಟ್ರಾವೆಲಿಂಗ್ ಮಾಡಿ ಆದಮೇಲೆ, ಟ್ರಾವೆಲಿಂಗ್ ಮಾಡಿ ಬಂದ ಮೇಲೆ ನೀವು ಅದನ್ನು ಎಲ್ಲಿಗೆ ಎಂಟ್ರಿ ಮಾಡಬೇಕು ಅಂದರೆ ಪೇಮೆಂಟ್ ವೋಚರ್ಗೆ ಎಂಟ್ರಿ ಮಾಡಬೇಕಾಗತ್ತೆ. ನೆನ್ಪಿಡಿ, ಪೇಮೆಂಟ್ ವೋಚರ್ಗೆ ಕೂಡ ಆಮೇಲೆ ನೀವು ಎಂಟ್ರಿ ಮಾಡಬೇಕು, ಯಾಕಂದರೆ ಅವರು ಟ್ರಾವೆಲಿಂಗ್ ಹೋಗಿ ಬಂದಮೇಲೆ. ಸೊ ಟ್ರಾವೆಲಿಂಗ್ ಹೋಗಿ ಬಂದಮೇಲೆ ಅವ್ರು ಎಷ್ಟು ಖರ್ಚು ಮಾಡಿದ್ದಾರೆ ಅಂದರೆ ನಾವು ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ದರೆ ಅವರು ಫೈವ್ ಹಂಡ್ರೆಡನ್ನು ಕೊಟ್ಟಿದ್ದಾರೆ, ಕ್ಯಾ ಇದು ಮಾಡಿದ್ದಾರೆ. ಸೊ ಯಾವ ರೂಪದಲ್ಲಿದೆ ಹಣ? ಕ್ಯಾಶ್ ರೂಪದಲ್ಲಿ. ನಾನಿಲ್ಲಿ ನ್ಯಾರೇಷನನ್ನು ಬರಿಬೇಕು, rupees five hundred paid for travelling expenses. So ಈ ಥರ ನಾನು ಸೇವ್ ಮಾಡ್ತೀನಿ. ಈಗ ಸೇವ್ ಮಾಡಿದ ಮೇಲೆ ನಾನು ಇದರ ರಿಪೋರ್ಟನ್ನು ನೋಡಬೇಕಾಗತ್ತೆ. ಸೊ ಡಿಸ್ಪ್ಲೇಗೆ ಹೋಗ್ತೀನಿ, ಎಕ್ಸ್ಟೆನ್ಷನ್ಸ್ ರಿಪೋರ್ಟ್ಸ್ ಅಂತ ಇದೆ. ಇಲ್ಲಿ ನಾನು ಹೋಗಿ ಮೆಮೊರ್ಯಾಂಡಮ್ ವೋಚರ್ಸ್ ಅಂತ ಇದೆ. ಸೊ ಇದನ್ನು ನಾನು ಓಪನ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಬಂದಿರುತ್ತೆ ಅದು ರಿಪೋರ್ಟ್ ಅನ್ನೋದು.
ಸೊ ಈ ರೀತಿಯಾಗಿ ಬಂದಿರುತ್ತೆ. ಸೊ ನೆಕ್ಸ್ಟ್ ನಮಗದು ಎಷ್ಟು ಹೋಗಿದೆ ಅಂತ ನೀವು ನೋಡಬೇಕು ಅಂದರೆ ನೋಡಿ, ಫೈವ್ ಹಂಡ್ರೆಡ್ ಪೇಯ್ಡ್ ಆಗಿರುತ್ತೆ, ಕರೆಂಟ್ ಅಸೆಟ್ಸಲ್ಲಿ ಹೋಗಿರುತ್ತೆ, ಒನ್ ತೌಸಂಡ್ ಪೆಂಡಿಂಗ್ ಆಗಿರುತ್ತೆ. ಸೊ ಈ ರೀತಿಯಾಗಿ ನೀವು ಕೂಡ ಮೆಮೊರೆಂಡಮ್ ವೋಚರನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.